ಲಿಂಗಾಯತ ಮತ್ತು ವೀರಶೈವ ಈ ಎರಡೂ ಕೂಡ ಒಂದೇ ಆಗಿವೆ, ಇದರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ ಅನ್ನೋದು ಕೆಲವರ ವಾದ. ಇಲ್ಲ, ಲಿಂಗಾಯತನೇ ಬೇರೆ, ವೀರಶೈವನೇ ಬೇರೆ, ಎರಡರಲ್ಲಿ ಯಾವುದೇ ಸಂಬಂಧವೇ ಇಲ್ಲ ಅನ್ನೋದು ಇನ್ನು ಕೆಲವರ ವಾದ. ವೀರಶೈವ ಪದ ಇದರ ಅರ್ಥ ಏನು? ಈ ಒಂದು ಪದ ಯಾವಾಗಿನಿಂದ ಅಸ್ತಿತ್ವದಲ್ಲಿ ಬಂತು? ಅದೇ ರೀತಿ ಲಿಂಗಾಯತ ಎಂಬ ಪದದ ಅರ್ಥವೇನು? ಈ ಒಂದು ಪದ ಯಾವಾಗಿನಿಂದ ಅಸ್ತಿತ್ವದಲ್ಲಿ ಬಂತು? ವೀರಶೈವ ಮತ್ತು ಲಿಂಗಾಯತ ಈ ಎರಡು ನಡುವೆ ಏನೇನು ವ್ಯತ್ಯಾಸಗಳಿವೆ? ಐತಿಹಾಸಿಕ ದಾಖಲೆಗಳು ಏನೇನಿವೆ? ಈ ಎಲ್ಲ ವಿಷಯಗಳ ಬಗ್ಗೆ ಇವಾಗ ನಾವು ನೋಡೋಣ. ಮೊದಲಿಗೆ ವೀರಶೈವ ಈ ಪದದ ಅರ್ಥ ಏನು? ಶಿವನಲ್ಲಿ ವೀರತಮವಾದ ಭಕ್ತಿ ಉಳ್ಳವನೇ ವೀರಶೈವ. ಇಲ್ಲಿ ವೀರತಮ ಪದದ ಅರ್ಥ ಏನಂದ್ರೆ ಶ್ರೇಷ್ಠವಾದ ಭಕ್ತಿ. ಅಂದ್ರೆ ಯಾವ ಒಬ್ಬ ವ್ಯಕ್ತಿ ಶಿವನಲ್ಲಿ ಒಂದು ಶ್ರೇಷ್ಠವಾದ ನಿಷ್ಠೆ ಇರುವಂತಹ ಭಕ್ತಿಯನ್ನ ಮಾಡ್ತಾನೆ, ಆ ಒಬ್ಬ ವ್ಯಕ್ತಿಯನ್ನ ವೀರಶೈವ ಅಂತ ಕರೆಯಲಾಗುತ್ತೆ. ಇಲ್ಲಿ ಬರುವಂತಹ ಶಿವ ಅಂದ್ರೆ ಕೈಲಾಸವಾಸಿಯಾಗಿರುವಂತಹ, ತಲೆಯಲ್ಲಿ ಜಟೆಯನ್ನು ಹೊಂದಿರುವಂತಹ, ಕೊರಳಲ್ಲಿ ಹಾವನ್ನು ಹೊಂದಿರುವಂತಹ ದೇವತಾ ಶಿವ. ಹಿಂದೂ ಧರ್ಮದಲ್ಲಿ ತ್ರಿಮೂರ್ತಿಗಳಂತ ಬರ್ತಾರೆ. ಅಂದ್ರೆ ಬ್ರಹ್ಮ, ವಿಷ್ಣು ಮತ್ತು ಶಿವ. ಈ ತ್ರಿಮೂರ್ತಿಗಳಲ್ಲಿ ಒಬ್ಬನಾಗಿರುವ ಶಿವನನ್ನ ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡುವವನೇ ವೀರಶೈವ. ಇನ್ನು ಈ ವೀರಶೈವ ಅನ್ನೋ ಪದ ಯಾವಾಗಿನಿಂದ ಅಸ್ತಿತ್ವದಲ್ಲಿ ಬಂತು? ಭಾರತ ದೇಶದಲ್ಲಿ ಇರುವಂತಹ ಈ ಒಂದು ಹಿಂದೂ ಧರ್ಮಕ್ಕೆ ನಾವು ವೈದಿಕ ಧರ್ಮ ಅಂತ ಕೂಡ ಕರಿತೇವೆ. ಈ ಒಂದು ಹಿಂದೂ ಧರ್ಮದಲ್ಲಿ ಎರಡು ಪ್ರಮುಖವಾದ ಮತಗಳು ಬರ್ತವೆ. ಒಂದು ಶೈವ ಮತ, ಇನ್ನೊಂದು ವೈಷ್ಣವ ಮತ. ಶೈವ ಮತ, ಇದರಲ್ಲಿ ಶೈವ ಅನ್ನೋ ಪದ ಶಿವನನ್ನ ಸೂಚಿಸುತ್ತೆ. ಅಂದರೆ ಶಿವನನ್ನ ತನ್ನ ಆರಾಧ್ಯ ದೇವತೆ ಎಂದು ನಂಬಿ ಪೂಜಿಸುವವರು ಶೈವ ಮತದವರು. ಇನ್ನು ವೈಷ್ಣವ ಮತ, ಇಲ್ಲಿ ವೈಷ್ಣವ ಎನ್ನುವ ಪದ ವಿಷ್ಣುವನ್ನ ಸೂಚಿಸುತ್ತೆ. ಅಂದ್ರೆ ವಿಷ್ಣುವನ್ನ ತನ್ನ ಆರಾಧ್ಯ ದೇವತೆ ಎಂದು ನಂಬಿ ಪೂಜಿಸುವವರು ವೈಷ್ಣವ ಮತದವರು. ಶೈವ ಮತ ಮತ್ತು ವೈಷ್ಣವ ಮತ ಈ ಎರಡೂ ಮತಗಳಲ್ಲಿ ಒಂದು ಮುಖ್ಯವಾದ ವ್ಯತ್ಯಾಸ ಏನಂದ್ರೆ, ಇವರು ತನ್ನ ಆರಾಧ್ಯ ದೇವತೆಗಳನ್ನ ಪೂಜಿಸುವ ವಿಧಾನ ಬೇರೆ ಬೇರೆ ಇದೆ. ಶೈವ ಮತದವರು ತನ್ನ ದೇವತೆಯಾಗಿರುವ ಶಿವನನ್ನ ಸ್ಥಾವರಲಿಂಗದ ರೂಪದಲ್ಲಿ ಪೂಜಿಸುತ್ತಾರೆ. ಆದರೆ ವೈಷ್ಣವ ಮತದವರು ಏನ್ ಮಾಡ್ತಾರೆ, ತನ್ನ ಒಂದು ಆರಾಧ್ಯ ದೇವತೆಯಾಗಿರುವ ವಿಷ್ಣುವನ್ನ ಮನುಷ್ಯನ ರೂಪದಲ್ಲಿ ಆಕಾರ ಕೊಟ್ಟು ಪೂಜೆಯನ್ನ ಮಾಡ್ತಾರೆ. ಇನ್ನು ಈ ಒಂದು ಶೈವ ಮತ ಏನಿದೆ, ಈ ಶೈವ ಮತದಲ್ಲಿ ಏಳು ಪಂಥಗಳು ಬರ್ತವೆ. ಆ ಏಳು ಪಂಥಗಳು ಯಾವುವು ಎಂದ್ರೆ ಕಪಾಲಿಕ ಶೈವ, ಕಾಲಾಮುಖ ಶೈವ, ಪಾಶುಪತ ಶೈವ, ವೀರಶೈವ, ಆದಿಶೈವ, ಅಂತ್ಯಶೈವ, ಪ್ರವರ ಶೈವ. ಇದನ್ನ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ, ಶೈವ ಮತದಲ್ಲಿ ಏನು ಏಳು ಪಂಥಗಳು ಇವೆ, ಅದರಲ್ಲಿ ಒಂದು ವೀರಶೈವ.
ಅಂದ್ರೆ ವೀರಶೈವ ಅನ್ನೋದು ಶೈವ ಮತದ ಒಂದು ಭಾಗ. ಇನ್ನು ಶೈವ ಮತ ಅನ್ನೋದು ಹಿಂದೂ ಧರ್ಮದ ಒಂದು ಭಾಗ. ಸಂಶೋಧಕರು ಹೇಳುವಂತೆ ಯಾವಾಗ ಆಗಮಗಳು ಪುರಾಣಗಳು ಅಸ್ತಿತ್ವಕ್ಕೆ ಬಂದು ಅವಾಗಿನಿಂದ ಶೈವ ಮತ ಅಸ್ತಿತ್ವಕ್ಕೆ ಬಂತು. ಏಕೆಂದರೆ ಆಗಮಗಳಲ್ಲಿ ಶೈವ ಮತದ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಅಂದ್ರೆ ವೀರಶೈವ ಎನ್ನುವಂಥ ಒಂದು ಪದ ಹನ್ನೆರಡನೇ ಶತಮಾನಕ್ಕಿಂತ ಮೊದಲೇ ಇತ್ತು ಎಂಬುದು ನಮಗೆ ಇಲ್ಲಿ ಗೊತ್ತಾಗುತ್ತೆ. ಲಿಂಗಾಯತ ಪದದ ಅರ್ಥ ಏನು? ಹಣ ಇದ್ದವನು ಹಣವಂತ, ಗುಣ ಇದ್ದವನು ಗುಣವಂತ, ವಿದ್ಯೆ ಇದ್ದವನು ವಿದ್ಯಾವಂತ, ಅದೇ ರೀತಿ ಲಿಂಗ ಇದ್ದವನು ಲಿಂಗವಂತ. ಇದು ಲಿಂಗವಂತ ಎಂಬ ಪದದ ಅರ್ಥ. ಆದರೆ ಲಿಂಗವಂತ ಈ ಒಂದು ಪದಕ್ಕೆ ಸಮಾನಾರ್ಥಕ ಪದವಾಗಿ ಲಿಂಗಾಯತ ಎಂಬ ಪದ ಹುಟ್ಟಿಕೊಳ್ಳುತ್ತೆ. ಹೀಗಾಗಿ ಲಿಂಗವಂತ ಮತ್ತು ಲಿಂಗಾಯತ ಈ ಎರಡೂ ಕೂಡ ಸಮಾನಾರ್ಥಕ ಪದಗಳು ಅಂತ ನಾವು ಹೇಳಬಹುದು. ಇನ್ನು ಈ ಒಂದು ಲಿಂಗಾಯತ ಎಂಬ ಪದ ಯಾವಾಗಿನಿಂದ ಅಸ್ತಿತ್ವದಲ್ಲಿ ಬಂತು? ಅನೇಕ ಸಾಹಿತಿಗಳು ಮತ್ತು ಸಂಶೋಧಕರು ಹೇಳುವ ಪ್ರಕಾರ ಲಿಂಗಾಯತ ಎನ್ನುವ ಪದ ಹನ್ನೆರಡನೇ ಶತಮಾನದಿಂದ ಅಸ್ತಿತ್ವದಲ್ಲಿ ಬರುತ್ತೆ. ಶರಣರು ಬರೆದಿರುವಂತಹ ವಚನಗಳಲ್ಲಿ ಲಿಂಗವಂತ ಮತ್ತು ಲಿಂಗಾಯತ ಎರಡೂ ಪದಗಳನ್ನ ಅವರು ಬಳಸಿದ್ದಾರೆ. ಆದರೆ ಸಾಮಾಜಿಕವಾಗಿ ಹನ್ನೆರಡನೇ ಶತಮಾನದಿಂದ ಕೂಡ ಜನರು ಈ ಒಂದು ಸಮಾಜವನ್ನ ಲಿಂಗಾಯತ ಎಂಬ ಹೆಸರಿನಿಂದ ಕರೆದುಕೊಂಡು ಬಂದಿದ್ದಾರೆ. ವಿಶ್ವಗುರು ಬಸವಣ್ಣನವರು ತಮ್ಮ ಬಾಲ್ಯದಲ್ಲಿ ಸ್ಥಾವರಲಿಂಗವನ್ನ ಪೂಜೆಯನ್ನ ಮಾಡ್ತಾ ಇದ್ರು. ಏಕೆಂದರೆ ಅವರ ಒಂದು ಏನು ಮನೆತನ ಇತ್ತು, ಅದು ಶೈವ ಪರಂಪರೆಯ ಮನೆತನ ಆಗಿತ್ತು. ಆದರೆ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಬಸವಣ್ಣನವರಿಗೆ ಸಾಕ್ಷಾತ್ಕಾರ ಆಗುತ್ತೆ, ಜ್ಞಾನೋದಯ ಆಗುತ್ತೆ. ಅವಾಗ ಅವರು ಸ್ಥಾವರಲಿಂಗವನ್ನ ಬಿಟ್ಟು ಇಷ್ಟಲಿಂಗವನ್ನ ಆವಿಷ್ಕಾರ ಮಾಡ್ತಾರೆ ಹಾಗೂ ಅದನ್ನ ಧರಿಸಿ ಪೂಜೆ ಮಾಡಲಿಕ್ಕೆ ಪ್ರಾರಂಭಿಸ್ತಾರೆ. ಈ ರೀತಿ ಇಷ್ಟಲಿಂಗವನ್ನ ತಾವು ಧರಿಸಿದ ಮೇಲೆ ವಿಶ್ವಗುರು ಬಸವಣ್ಣನವರು ಈ ಜಗತ್ತಿನ ಮೊಟ್ಟ ಮೊದಲನೆಯ ಲಿಂಗಾಯತ ಆಗ್ತಾರೆ. ಯಾವಾಗ ಬಸವಣ್ಣನವರು ಬಸವ ಕಲ್ಯಾಣಕ್ಕೆ ಬರ್ತಾರೆ, ಯಾವಾಗ ಅನುಭವ ಮಂಟಪವನ್ನು ಕಟ್ತಾರೆ, ಅಲ್ಲಿ ನೂರಾರು ಶರಣರು ಸೇರಿಕೊಂಡು ವಚನ ಸಾಹಿತ್ಯವನ್ನ ಏನು ನಿರ್ಮಾಣ ಮಾಡ್ತಾರೆ. ಆ ಒಂದು ವಚನ ಸಾಹಿತ್ಯದ ಮೂಲಕ, ಅನುಭವ ಮಂಟಪದ ಮೂಲಕ ಲಿಂಗಾಯತ ಎಂಬ ಧರ್ಮ ಹುಟ್ಟಿಕೊಳ್ಳುತ್ತೆ. ಈ ಒಂದು ಲಿಂಗಾಯತ ಎಂಬ ಧರ್ಮಕ್ಕೆ ಆಕರ್ಷಿತರಾಗಿ ಅನೇಕ ಬೇರೆ ಬೇರೆ ಜಾತಿಯ ಬೇರೆ ಬೇರೆ ಉದ್ಯೋಗಗಳ ಒಂದು ಜನರು ಬಂದು ಇಷ್ಟಲಿಂಗ ದೀಕ್ಷೆಯ ಮೂಲಕ ಲಿಂಗಾಯತರಾಗ್ತಾರೆ. ಹನ್ನೆರಡನೇ ಶತಮಾನದಲ್ಲಿ ಯಾವಾಗ ಬೇರೆ ಬೇರೆ ಜಾತಿಗಳಿಂದ ಬೇರೆ ಬೇರೆ ಒಂದು ಪಂಗಡಗಳಿಂದ ಜನರು ಬಂದು ಇಷ್ಟಲಿಂಗ ದೀಕ್ಷೆಯನ್ನು ಪಡೆದುಕೊಂಡು ಲಿಂಗಾಯತರಾಗ್ತಾರೆ. ಆದರೆ ಅವರು ತಮ್ಮ ಹಿಂದಿನ ಹಳೆಯ ಒಂದು ಜಾತಿಯನ್ನ ಅವರು ಮರೆಯೋದಿಲ್ಲ. ಉದಾಹರಣೆಗೆ ವ್ಯಾಪಾರ ಮಾಡುವಂತಹ ಉದ್ಯೋಗದಿಂದ ಬಂದವರು ತಮ್ಮನ್ನ ತಾವು ಬಣಜಿಗ ಲಿಂಗಾಯತ ಅಂತ ಗುರುತಿಸ್ಕೊಂಡ್ರು. ಇನ್ನು ಕೃಷಿ ಕಾಯಕದ ಒಂದು ಕೆಲಸವನ್ನು ಮಾಡ್ತಾ ಇರುವಂತ ಜನರು ಬಂದು ಇಷ್ಟಲಿಂಗ ದೀಕ್ಷೆಯನ್ನು ತೆಗೆದುಕೊಂಡಾಗ ಅವರು ನಾವು ಪಂಚಮಸಾಲಿ ಲಿಂಗಾಯತ ಅಂತ ಕರೆದುಕೊಂಡ್ರು. ಬಟ್ಟೆ ತೊಳೆಯುವಂತಹ ಕಾಯಕವನ್ನು ಮಾಡ್ತಾ ಇರುವಂತಹ ಜನರು ಇಷ್ಟಲಿಂಗ ದೀಕ್ಷೆಯನ್ನು ಪಡೆದುಕೊಂಡು ಅವರು ಮಡಿವಾಳ ಲಿಂಗಾಯತ ಎಂಬ ಹೆಸರಿನಿಂದ ಗುರುತಿಸಿಕೊಂಡ್ರು. ಇನ್ನು ಮಣ್ಣಿನ ಒಂದು ಮಡಿಕೆಗಳನ್ನು ಮಾಡುವಂತಹ ಜನರು ಬಂದು ಇಷ್ಟಲಿಂಗ ದೀಕ್ಷೆಯನ್ನು ತೆಗೆದುಕೊಂಡು ಅವರು ಕುಂಬಾರ ಲಿಂಗಾಯತ ಅಂತ ಸಮಾಜದಲ್ಲಿ ಗುರುತಿಸ್ಕೊಳ್ತಾರೆ. ಅದೇ ರೀತಿ ತಮಿಳುನಾಡು, ಆಂಧ್ರ, ತೆಲಂಗಾಣ ಈ ಒಂದು ರಾಜ್ಯಗಳಲ್ಲಿ ವೀರಶೈವ ಎಂಬ ಒಂದು ಪಂಗಡ ಇರುತ್ತೆ. ಈ ಒಂದು ಪಂಗಡದ ಜನರು ಕೂಡ ಬಸವ ಕಲ್ಯಾಣಕ್ಕೆ ಬಂದು ಅಲ್ಲಿ ಇಷ್ಟಲಿಂಗ ದೀಕ್ಷೆಯನ್ನ ಪಡೆದುಕೊಂಡು ಲಿಂಗಾಯತರಾಗ್ತಾರೆ. ಇವರು ಇಷ್ಟಲಿಂಗ ದೀಕ್ಷೆ ಪಡೆದು ಲಿಂಗಾಯತ ಆದ್ಮೇಲೂ ಕೂಡ ತಮ್ಮನ್ನು ತಾವು ಆ ಸಮಾಜದಲ್ಲಿ ವೀರಶೈವ ಲಿಂಗಾಯತರು ಎಂಬ ಒಂದು ಹೆಸರಿನಿಂದ ಕರೆದುಕೊಳ್ತಾರೆ. ಈ ರೀತಿ ಹನ್ನೆರಡನೇ ಶತಮಾನದಲ್ಲಿ ಲಿಂಗಾಯತ ಧರ್ಮ ಉಗಮವಾಗುತ್ತೆ. ಅದರಲ್ಲಿ ಬೇರೆ ಬೇರೆ ಜಾತಿಗಳಿಂದ, ಉದ್ಯೋಗಗಳಿಂದ ಜನರು ಬರ್ತಾರೆ. ಆವಾಗ ಹಲವಾರು ಒಂದು ಪಂಗಡಗಳಿಂದ ಬಂದಿರುವಂತಹ ಲಿಂಗಾಯತರಲ್ಲಿ ಒಂದು ಪಂಗಡ ಅದು ವೀರಶೈವ ಲಿಂಗಾಯತ. ತಮಿಳುನಾಡಿನ ಪಾಂಡಿಚೇರಿ, ಮೈಲಾಂ, ಚಿದಂಬರ ಈ ಎಲ್ಲ ಪ್ರದೇಶಗಳಲ್ಲಿ ಇನ್ನೂ ಕೂಡ ವೀರಶೈವ ಮಠಗಳು ಅಸ್ತಿತ್ವದಲ್ಲಿ ಇವೆ. ಅಲ್ಲಿರುವಂತಹ ವೀರಶೈವರು ತಿರುವಾಚಕಂ ಎನ್ನುವಂಥ ಗ್ರಂಥವನ್ನ ತಮ್ಮ ಧರ್ಮಶಾಸ್ತ್ರ ಎಂದು ತಿಳಿದು ಪಾಲಿಸ್ತಾರೆ. ಅದೇ ರೀತಿ ಮಾಣಿಕ್ಯ ವಾಚಕರ್ ಎಂಬುವರನ್ನ ತಮ್ಮ ಗುರು ಎಂದು ಅವರು ನಂಬುತ್ತಾರೆ. ಹದಿನೆಂಟುನೂರ ಎಂಬತ್ತೊಂದು, ಹದಿನೆಂಟುನೂರ ತೊಂಬತ್ತೊಂದು ಈ ಎಲ್ಲಾ ಜನಗಣತಿಗಳಲ್ಲಿ ಲಿಂಗಾಯತವನ್ನ ಒಂದು ಸಪರೇಟ್ ಸಮಾಜವಾಗಿ ತೋರಿಸಲಾಗಿದೆ. ಇದರ ಒಳಗಡೆ ನೂರಾರು ಪಂಗಡಗಳನ್ನ ತೋರಿಸಲಾಗಿದೆ. ಇದು ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಆಗಿರುವಂತಹ ಜನಗಣತಿಯ ಒಂದು ದಾಖಲೆ. ಅವಾಗ ಕರ್ನಾಟಕವನ್ನ ಮೈಸೂರು ಪ್ರಾಂತ್ಯ ಅಂತ ಕರೆಯಲಾಗ್ತಾ ಇತ್ತು. ಈ ಒಂದು ಮೈಸೂರು ಪ್ರಾಂತ್ಯದಲ್ಲಿ ಲಿಂಗಾಯತ ಸಮಾಜದಲ್ಲಿ ಇರುವಂತಹ ಜಾತಿಗಳ ಒಂದು ಲಿಸ್ಟ್ ಅನ್ನ ಕೊಡಲಾಗಿದೆ. ಇಲ್ಲಿ ನಾವು ನೋಡಬಹುದು, ಮೂವತ್ತೆಂಟನೇ ಕ್ರಮ ಸಂಖ್ಯೆಯಲ್ಲಿ ಲಿಂಗಾಯತ ವೀರಶೈವ ಎನ್ನುವ ಪದವನ್ನ ಸೇರಿಸಲಾಗಿದೆ. ಇದನ್ನು ನೋಡಿದಾಗ ನಮಗೆ ಗೊತ್ತಾಗುತ್ತೆ, ಲಿಂಗಾಯತ ಒಂದು ಧರ್ಮದಲ್ಲಿ ಈ ಒಂದು ಸಮಾಜದಲ್ಲಿ ಮೂವತ್ತೆಂಟು ಒಳಪಂಗಡಗಳನ್ನ ತೋರಿಸಲಾಗಿದೆ. ಈ ಒಂದು ಮೂವತ್ತೆಂಟು ಒಳಪಂಗಡಗಳಲ್ಲಿ ಒಂದು ಪಂಗಡ ಅದು ಲಿಂಗಾಯತ ವೀರಶೈವ. ಇನ್ನು ಹತ್ತೊಂಬತ್ ನೂರ ಒಂದರಲ್ಲಿ ಜನಗಣತಿ ಏನಾಗುತ್ತೆ, ಅದರಲ್ಲಿ ಬಾಂಬೆ ಒಂದು ಪ್ರಾಂತ್ಯದ ಒಂದು ಜನಗಣತಿಯ ಲಿಸ್ಟ್ ಅನ್ನು ನೋಡಿದಾಗ ಲಿಂಗಾಯತ ಸಮಾಜದಲ್ಲಿ ಬರುವಂತಹ ನಲವತ್ತೆರಡು ಒಳಪಂಗಡಗಳನ್ನು ತೋರಿಸಲಾಗಿದೆ. ಇದರಲ್ಲಿ ವೀರಶೈವ ಅನ್ನುವಂತಹ ಪಂಗಡವೇ ಇಲ್ಲ. ಅಂದ್ರೆ ಅವಾಗ ವೀರಶೈವ ಎನ್ನುವ ಪದ ಮಹಾರಾಷ್ಟ್ರದಲ್ಲಿ